ನಮಸ್ಕಾರ, ನಾನು doctor Kumar Kenchappa, Interventional Cardiologist, Manipal Hospital, Hebbal. ಈ ದಿನ ನಾವು healthy heart ಅಂದರೆ ಏನು ಅಂತ ತಿಳ್ಕೊಳ್ಳೋಣ. healthy heart ಅಂದರೆ ನಮ್ಮ ಹೃದಯ ಸರಿಯಾಗಿ ಕೆಲಸ ಮಾಡ್ತಾ ಇದೆಯಾ ಇಲ್ವಾ? ಯಾವಾಗ ಸರಿಯಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ, ನಾವು ಮಲಗಿದ್ದಾಗ ನಮ್ಮ ಹೃದಯ ಬಡಿತ ಕಮ್ಮಿ ಆಗಬೇಕು. ನಾವು ಕೆಲಸ ಮಾಡ್ಬೇಕಾದ್ರೆ ಅಥವಾ ವ್ಯಾಯಾಮ ಮಾಡ್ಬೇಕಾದ್ರೆ ಅದಕ್ಕೆ ಅನುಸಾರವಾಗಿ ನಮ್ಮ ಹೃದಯ ಬಡಿತ ಜಾಸ್ತಿ ಆಗಬೇಕು. ಅದು ಯಾವಾಗ ಆಗ್ತದೆ ಅಂತ ಹೇಳಿದ್ರೆ, ಹೃದಯಕ್ಕೆ ಕರೆಕ್ಟಾಗಿ ರಕ್ತದೊತ್ತಡ ಇಲ್ಲದೆ ಇರೋದು ಅಥವಾ ಕೊಲೆಸ್ಟ್ರಾಲ್ ಬೊಜ್ಜು ಅಂತ ಏನು ಹೇಳ್ತೀವಿ ಅದು ಇಲ್ಲದೆ ಇರೋದು, ಅವಾಗ ನಾವು healthy heart ಅಂತ ಹೇಳ್ಬೋದು. ಹೃದಯಕ್ಕೆ ಬ್ಲಡ್ ಸಪ್ಲೈ ಮಾಡೋದನ್ನ ನಾವು ಕರೋನರಿ ಆರ್ಟರೀಸ್ ಅಂತ ಹೇಳ್ತೀವಿ. ಆ ಕರೋನರಿ ಆರ್ಟರೀಸ್ ಒಳಗಡೆ ಯಾವುದೇ ತರಹದ ಕೊಲೆಸ್ಟ್ರಾಲ್ ಡೆಪಾಸಿಷನ್ ಅಂದ್ರೆ ಈ ಬೊಜ್ಜಿನ ಅಂಶ ಅಲ್ಲಿ ಡೆಪಾಸಿಟ್ ಆಗಿರಬಾರ್ದು, ಚೆನ್ನಾಗಿ ರಕ್ತ ಚಲನೆ ಆಗಬೇಕು, ಅದು healthy heart. ಆಮೇಲೆ heart pumping function, ejection fraction ಅಂತ ಏನ್ ಹೇಳ್ತೀವಿ ಅದು ಸರಿಯಾಗಿರ್ಬೇಕು. Around sixty to seventy percent ಎಲ್ಲರಿಗೂ ಇರ್ತದೆ, ಆ ತರ ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಇರಬೇಕು. ಸೊ healthy heart ಅಂತಂದ್ರೆ ನಮ್ಮ ಪಂಪಿಂಗ್ ಫಂಕ್ಷನ್ ಚೆನ್ನಾಗಿರ್ಬೇಕು ಹಾಗೂ ಹೃದಯಕ್ಕೆ ಹೋಗ್ತಾ ಇರುವಂತ ರಕ್ತನಾಳಗಳಲ್ಲಿ ಯಾವುದೇ ತರದ ಬೊಜ್ಜಿನ ಅಂಶ ಅಥವಾ ಕೊಲೆಸ್ಟ್ರಾಲ್ ಡೆಪಾಸಿಷನ್ ಅಂತ ಏನ್ ಹೇಳ್ತೀವಿ ಅದು ಇರಬಾರ್ದು. ಇದು healthy heart. ಈಗ ಐಡಿಯಲ್ ಕೊಲೆಸ್ಟ್ರಾಲ್ ಮತ್ತು ಐಡಿಯಲ್ ಬ್ಲಡ್ ಪ್ರೆಷರ್ ಅಂದ್ರೆ ನಮಗೆ ಕರೆಕ್ಟ್ ಆಗಿರುವಂಥದ್ದು ಕೊಲೆಸ್ಟ್ರಾಲ್ ಲೆವೆಲ್ಸ್ ಎಷ್ಟು ಮತ್ತೆ ಬ್ಲಡ್ ಪ್ರೆಷರ್ ಯಾವಾಗ ನಾರ್ಮಲ್ ಅಥವಾ ಯಾವಾಗ ನಾವು ಹೈ ಬ್ಲಡ್ ಪ್ರೆಷರ್ ಅಂತ ಹೇಳ್ತೀವಿ ಅಂತ ತಿಳ್ಕೊಳ್ಳೋಣ. ಕೊಲೆಸ್ಟ್ರಾಲ್ ಲೆವೆಲ್ಸ್ ಅಲ್ಲಿ ನೀವು ಐದನ್ನ ಜ್ಞಾಪಕ ಇಟ್ಕೋಬೇಕು. ಒಂದು ಟೋಟಲ್ ಕೊಲೆಸ್ಟ್ರಾಲ್, ಅದು ಇನ್ನೂರಕ್ಕಿಂತ ಕಮ್ಮಿ ಇರಬೇಕು. ಎರಡನೇದು H D L, high density cholesterol, ಇದನ್ನ ನಾವು good cholesterol ಅಂತಾನು ಹೇಳ್ತೀವಿ. ಸೊ ಇದು ಪುರುಷರಲ್ಲಿ ಅಟ್ಲೀಸ್ಟ್ ಫಾರ್ಟಿ ಫಿಫ್ಟಿಗಿಂತ ಜಾಸ್ತಿ ಇರಬೇಕು, ಹೆಂಗಸರಲ್ಲಿ ಅಟ್ಲೀಸ್ಟ್ ಫಾರ್ಟಿಗಿಂತ ಜಾಸ್ತಿ ಇರಬೇಕು. ಇನ್ನೊಂದು ಎಲ್ ಡಿ ಎಲ್ ಕೊಲೆಸ್ಟ್ರಾಲ್, ಇದನ್ನ ನಾವು ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ ಹೇಳ್ತೀವಿ. ಇದು ನೂರಕ್ಕಿಂತ ಕಮ್ಮಿ ಇರಬೇಕು L D L cholesterol normal people ಅಲ್ಲಿ. ಆಲ್ರೆಡಿ ನಮಗೆ ಡಯಾಬಿಟಿಸ್ ಇದೆ ಅಥವಾ BP ಇದೆ ಅಂತ ಹೇಳಿದ್ರೆ ನಾವು ಅದು ಟಾರ್ಗೆಟ್ ಇಂದ ಕಮ್ಮಿ ಆಗ್ತದೆ, ಅದು ಸೆವೆಂಟಿಗಿನ್ನ ಕಮ್ಮಿ ಇರಬೇಕು. ಆಲ್ರೆಡಿ ನಮ್ಗೆ ಒಂದ್ಸಲ ಹಾರ್ಟ್ ಅಟ್ಯಾಕ್ ಆಗಿದೆ ಅಥವಾ ಒಂದ್ಸಲ ನಮ್ಗೆ ಬೈಪಾಸ್ ಅಥವಾ ಆಂಜಿಯೋಪ್ಲಾಸ್ಟಿ ಸ್ಟೆಂಟಿಂಗ್ ಅಂತ ಏನ್ ಹೇಳ್ತೀವಿ ಅದೆಲ್ಲ ಆಗಿದ್ರೆ ನಮ್ಗೆ ಟಾರ್ಗೆಟ್ ಇನ್ನ ಕಮ್ಮಿ ಆಗ್ತದೆ, ಫಿಫ್ಟಿಗಿಂತ ಕಮ್ಮಿ ಇರಬೇಕಾಗುತ್ತೆ. ಇದು ಎಲ್ ಡಿ ಎಲ್ ಕೊಲೆಸ್ಟ್ರಾಲ್. ಇನ್ನೊಂದು ಟ್ರೈಗ್ಲಿಸರೈಡ್ಸ್, ಈ ಟ್ರೈಗ್ಲಿಸರೈಡ್ಸ್ ಒನ್ ಫಿಫ್ಟಿ ಇಂತ ನಮ್ಗೆ ಕಮ್ಮಿ ಇರಬೇಕು. ಸ್ಪೆಷಲಿ ಡಯಾಬಿಟಿಕ್ ಪೇಷಂಟ್ಸ್ ಅಲ್ಲಿ ಈ ಟ್ರೈಗ್ಲಿಸರೈಡ್ಸ್ ಅಂತ ಏನ್ ಹೇಳ್ತೀವಿ ಅದು ಜಾಸ್ತಿ ಇರುತ್ತೆ, ಅದನ್ನ ನಾವು ಕಂಟ್ರೋಲ್ ಮಾಡ್ಕೊಬೇಕಾಗತ್ತೆ. ಸೊ ಇದು ideal cholesterol levels in the body. ಮುಂದಿನ ಪ್ರಶ್ನೆ, ಹೈ ಐಡಿಯಲ್ ಬ್ಲಡ್ ಪ್ರೆಷರ್ ಎಷ್ಟು ಅಂತ ಹೇಳಿ. ಐಡಿಯಲ್ ಬ್ಲಡ್ ಪ್ರೆಷರ್ ಅಂತ ಹೇಳೋದು ಸಖತ್ ಕಷ್ಟ. ಬ್ಲಡ್ ಪ್ರೆಷರ್ ಬಂದು ವಯಸ್ಸಿಗೆ ಅನುಗುಣವಾಗಿ ಹೋಗುತ್ತೆ, ಮೇಲೆ ಹೋಗುತ್ತೆ, ಕಮ್ಮಿ ಆಗುತ್ತೆ, ಹಾಗೂ ಅಲ್ಲಿರೋ ಸಿಚುವೇಶನ್ ಅನುಗುಣವಾಗಿ ಮೇಲೆ ಹೋಗುತ್ತೆ, ಕಮ್ಮಿ ಆಗುತ್ತೆ. ನಾವು ಹಾಸ್ಪಿಟಲ್ಗೆ ಹೋದ್ರೆ ವೈಟ್ ಕೋಟ್ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ, ಎಲ್ಲರಿಗೂ ಜಾಸ್ತಿ ಆಗುತ್ತೆ. ಅಥವಾ ನಮ್ಗೆ ಏನಾದ್ರು ಆಂಗ್ಸೈಟಿ ಸ್ಟ್ರೆಸ್ ಇದ್ರೆ ಜಾಸ್ತಿ ಆಗುತ್ತೆ. ಐಡಿಯಲಿ ನೋಡ್ಬೇಕಂತ ಹೇಳಿದ್ರೆ ಮೇಲಿಂದು ಸಿಸ್ಟೋಲಿಕ್ ಅಂತ ಏನ್ ಹೇಳ್ತೀವಿ ಅದು ಒನ್ ಟ್ವೆಂಟಿಗಿಂತ ಕಮ್ಮಿ ಇರಬೇಕು.
ಕೆಳಗಡೆ ಇದು ಡಯಾಸ್ಟೋಲಿಕ್ ಅಂತ ಏನ್ ಹೇಳ್ತೀವಿ ಅದು ಸೆವೆಂಟಿಗಿಂತ ಕಡಿಮೆ ಇರಬೇಕು. ಇದು ಐಡಿಯಲ್ ಬ್ಲಡ್ ಪ್ರೆಷರ್. ಈಗ ಸಿಸ್ಟೋಲಿಕ್ ಒನ್ ಫಾರ್ಟಿಗಿಂತ ಜಾಸ್ತಿ ಹೋಯ್ತು ಅಥವಾ ಡಯಾಸ್ಟೋಲಿಕ್ ಕೆಳಗಡೆದು ನಮಗೆ ನೈಂಟಿಗಿಂತ ಜಾಸ್ತಿ ಹೋದರೆ ನಾವು ಅದನ್ನ ಹೈ ಬ್ಲಡ್ ಪ್ರೆಷರ್ ಅಂತ ಹೇಳ್ತೀವಿ. ಹೈ ಬ್ಲಡ್ ಪ್ರೆಷರ್ ಅಲ್ಲಿ again grade one, grade two ಅಂತಿದೆ. ಇನ್ನೊಂದು ಹೈಪರ್ಟೆನ್ಸಿವ್ ಎಮರ್ಜೆನ್ಸೀಸ್ ಅಂತ ಬರುತ್ತೆ. ನಮ್ಗೀಗ one eighty, one two hundred ಅಂತ ಹೋಗಿ ಸಿಂಪ್ಟಮ್ಸ್ ಏನಾದ್ರು ಬಂದ್ರೆ, ತಲೆ ಸುತ್ತೋದು ಅಥವಾ ಕಣ್ಣಲ್ಲಿ ಎರಡೆರಡು ತರ ಕಾಣಿಸೋದು ಅಥವಾ ಹೃದಯ ಬಡಿತ ಜಾಸ್ತಿ ಆಗೋದು, ಉಸಿರಾಟಕ್ಕೆ ತೊಂದರೆ, ಇದೆಲ್ಲ ಹೈಪರ್ಟೆನ್ಸಿವ್ ಎಮರ್ಜೆನ್ಸೀಸ್ ಅಂತ ಹೇಳ್ತೀವಿ. ಸೊ ಇದನ್ನ ನಾವು ನೋಡ್ಕೊಬೇಕಾಗತ್ತೆ. ಸೊ ಐಡಿಯಲ್ ಬ್ಲಡ್ ಪ್ರೆಷರ್ ಅಂತ ಏನೂ ಇಲ್ಲ, ಬಟ್ ನಮ್ಗೆ blood pressure around one twenty to ಮೇಲಿಂದು systolic ಮತ್ತೆ ಕೆಳಗಡೆದು ಡಯಾಸ್ಟೋಲಿಕ್ ಸೆವೆಂಟಿ ಟು ಏಯ್ಟಿ ಒಳಗೆ ಇಟ್ಕೊಂಡ್ರೆ that will be ideal blood pressure. Age appropriate exercises ಅಂದ್ರೆ ವಯಸ್ಸಿಗೆ ತಕ್ಕನಂತ ವ್ಯಾಯಾಮಗಳು ಯಾವ್ದ್ಯಾವ್ದು ಅಂತ ಕೇಳಿದ್ದಾರೆ. ವಯಸ್ಸಿಗೆ ತಕ್ಕನಂಗೆ ಅಂತಂದ್ರೆ ನಾವೀಗ ಯುವಕರಲ್ಲಿ ಅಥವಾ ಮಕ್ಕಳಲ್ಲಿ ನೋಡೋಣ, ಫೈವ್ ಇಯರ್ಸ್ ಇಂದ ಏಯ್ಟೀನ್ ಇಯರ್ಸ್ ವರೆಗೂ, ಫೈವ್ ಇಯರ್ಸ್ ಇಂದ ಏಯ್ಟೀನ್ ಇಯರ್ಸ್ ವರೆಗೂ ನಮ್ದು ಬಾಡಿ ಬೆಳೀತಾ ಇರುತ್ತೆ. ಸೊ ಮಸಲ್ಸ್ ಬೆಳೀತಾ ಇರುತ್ತೆ, ಕೆಪಾಸಿಟಿ ಜಾಸ್ತಿ ಇರುತ್ತೆ. ಸೊ ಈ ಥರದ ಮಕ್ಕಳಲ್ಲಿ ನಾವು ಯುವಕರಲ್ಲಿ ನಾವು ಅಟ್ಲೀಸ್ಟ್ ಸಿಕ್ಸ್ಟಿ ಮಿನಿಟ್ಸ್ ಅಂದ್ರೆ ಅರವತ್ತು ನಿಮಿಷ ಒಂದು ದಿನದಲ್ಲಿ ಯಾವುದೇ ಥರದ ವ್ಯಾಯಾಮ ಬೇಕಾದ್ರೂ ಮಾಡ್ಬೋದು ಅವರು. ಬೇಸಿಕಲಿ ಸೈಕ್ಲಿಂಗ್ ಅಥವಾ ಈಜು ಅಥವಾ ಓಡಾಡೋದು, ಯಾವುದೇ ಥರ ದೈಹಿಕ ವ್ಯಾಯಾಮನ ಅವರು ಮಾಡ್ಬೋದು. ಇದು ಫೈವ್ ಟು ಏಯ್ಟೀನ್ ಇಯರ್ಸ್ದಲ್ಲಿ. ನಾವು ಒನ್ಸ್ ಏಯ್ಟೀನ್ ಇಯರ್ಸ್ ಎಲ್ಲ ಕ್ರಾಸ್ ಆದಮೇಲೆ ನಾವು we can ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಬೋದು ನಮ್ಮದು ವ್ಯಾಯಾಮನ. ಒಂದು ಅಂತ ಹೇಳಿದ್ರೆ ನಾವು ವೇಟ್ ಲಿಫ್ಟಿಂಗ್, ಈ ವೇಟ್ ಟ್ರೈನಿಂಗ್ನೆಲ್ಲ ನಾವು ಏಯ್ಟೀನ್ ಇಯರ್ಸ್ ಆದಮೇಲೆ we can start. ಈ ಏಯ್ಟೀನ್ ಇಂದ ತರ್ಟಿ ಫೈವ್ ಇಯರ್ಸ್ವರೆಗೂ ನಾವು ವೇಟ್ ಟ್ರೈನಿಂಗ್ ಮಾಡ್ಬೋದು. ಆಮೇಲೆ ವಾರದಲ್ಲಿ ಅಟ್ಲೀಸ್ಟ್ ಸಿಕ್ಸ್ ಡೇಸ್ ಅಂದ್ರೆ ಆರು ದಿನ ನಾವು ವ್ಯಾಯಾಮನ ಮಾಡ್ಬೇಕಾಗತ್ತೆ. ಪ್ರತಿದಿನ ನಾವು ಮಿನಿಮಮ್ ಸಿಕ್ಸ್ಟಿ ಮಿನಿಟ್ಸ್ ವ್ಯಾಯಾಮ ಮಾಡ್ಬೇಕಾಗತ್ತೆ. ಈ ವ್ಯಾಯಾಮ ಅಂತ ಹೇಳಿದ್ರೆ ಒಂದು ವೇಟ್ ಲಿಫ್ಟಿಂಗ್, ಸೆಕೆಂಡ್ ಒಂದು ನಮ್ದು ಈ ಏರೋಬಿಕ್ ಅಂತ ಏನ್ ಹೇಳ್ತೀವಿ, ಫಾಸ್ಟ್ ಆಗಿ ನಡೆಯೋದು, ಬ್ರಿಸ್ಕ್ ವಾಕಿಂಗ್, ಎರಡನೇದು ಸ್ವಿಮ್ಮಿಂಗ್ ಈಜು, ಮೂರನೇದು ಸೈಕ್ಲಿಂಗ್, ಇದನ್ನೆಲ್ಲ ನಾವು ಮಾಡ್ಬೋದು. ಇದು thirty five year to forty years ವರ್ಗು we have to do. Forty to sixty years ನಮಗೆ ಈಗ ಮಸಲ್ ಲಾಸ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅವಾಗ ನಾವು ತುಂಬಾ Weight lift ಮಾಡೋ ಅವಶ್ಯಕತೆ ಇರಲ್ಲ, ಬಟ್ ಅಂದ್ರೂ ವೇಟ್ ಲಿಫ್ಟಿಂಗ್ is must. ಅವಾಗ್ಲೂ ವೇಟ್ ಟ್ರೈನಿಂಗ್ ಅಂತ ಏನ್ ಹೇಳ್ತೀವಿ ಅದು ಮಸ್ಟ್. ಜೊತೆಗೆ ನಾವು Brisk walking ಮಾಡಬೇಕು at least forty five minutes in a day for five days a week. ಅಂದ್ರೆ ನಲವತ್ತೈದು ನಿಮಿಷ ನಾವು ಪ್ರತಿದಿನ ಐದು ದಿನ ಒಂದು ವಾರದಲ್ಲಿ ನಾವು ವಾಕಿಂಗ್ ಅಂತ ಮಾಡ್ಬೇಕಾಗತ್ತೆ. ವಾಕಿಂಗ್ ಮಾಡಕ್ಕಾಗದೆ ಇರೋರು ಸೈಕ್ಲಿಂಗ್ ಮಾಡ್ಬೋದು, ಅಥವಾ ತುಂಬಾ ಇದಕ್ಕೆ ಕಷ್ಟ ಆಗ್ತದೆ ಅಂದ್ರೆ ಜಾಯಿಂಟ್ ಪೇನ್ಸ್ ಆ ಥರ ಎಲ್ಲ ಇದೆ, ಸೈಕ್ಲಿಂಗ್ ಮಾಡೋಕ್ಕಾಗಲ್ಲ, ವಾಕ್ ಮಾಡೋಕ್ಕಾಗಲ್ಲ ಅಂದ್ರೆ ಸ್ವಿಮ್ಮಿಂಗ್ ಮಾಡ್ಬೋದು. ಸೊ ಯಾವುದೇ ತರದ ಒಂದು ಏರೋಬಿಕ್ Exercise ಅಂತ ಏನ್ ಹೇಳ್ತೀವಿ ಅದನ್ನ ನಾವು ಮಾಡ್ಬೇಕಾಗತ್ತೆ. ಸೊ ಇದು up to forty five to sixty years. Sixty years ಆದ್ಮೇಲೆ ನಾವು ಈ ವೇಟ್ ಟ್ರೈನಿಂಗ್ ಅನ್ನೋದನ್ನೆಲ್ಲ ಸ್ವಲ್ಪ ಕಮ್ಮಿ ಮಾಡ್ಕೊಂಡ್ರೆ ಒಳ್ಳೇದು. Because joints, muscle tear, ಆಮೇಲೆ ಡಿಸ್ಕ್ ಪ್ರಾಬ್ಲಮ್ಸ್, ಸ್ಪೈನ್ ಪ್ರಾಬ್ಲಮ್ಸ್ ಬರೋಕ್ಕೆಲ್ಲ ಜಾಸ್ತಿ ಚಾನ್ಸಸ್ ಇರುತ್ತೆ. ಸೊ ಅದಾದ್ಮೇಲೆ ನಾವು forty forty five to sixty years ಏಜಲ್ಲಿ ನಾವೇನ್ ಮಾಡ್ಬೇಕಂದ್ರೆ ವಾಕಿಂಗ್, ಮೇಜರ್ ಆಗಿ ವಾಕಿಂಗ್, ಆಮೇಲೆ ನಮ್ದೇ ಓನ್ ಸ್ಟ್ರೆಚಿಂಗ್ ಎಕ್ಸಸೈಸಸ್, ಈ ಜಾಯಿಂಟ್ಸ್ನೆಲ್ಲ ಸ್ಟ್ರೆಚ್ ಮಾಡೋದು, ರೊಟೇಟ್ ಮಾಡೋದು, ತಿರುಗಿಸೋದು, ಆ ಥರ Exercise ಮಾಡಿದ್ರೆ ಸಾಕಾಗತ್ತೆ. So this is age appropriate exercises.